ಸಾಧಿಸೋದಕ್ಕೆ ಖುಷಿ ಕಿಶೋರ್ ಅವರಿಗೆ ನಿರ್ದೇಶಕರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಬಿಕಾಸ್ ಸಿನಿಮಾ ಮಾಡೋದು ಸುಲಭ ಅಲ್ವೇ ಅಲ್ಲ ಅದು ಹೊಸ ತಣ್ಣ ಕಟ್ಕೊಂಡು ಈಗಲೇ ಇದ್ರದ್ದು ಬ್ಯಾಕ್ ಸ್ಟೋರಿ ಎಲ್ಲ ನನಗೆ ಗೊತ್ತಾಗಿರ್ಲಿಲ್ಲ ಈ ಪ್ರೊಡ್ಯೂಸರ್ ಹೇಗೆ ಆ ಮಳೆಯಲ್ಲಿ ಹೋಗಿದ್ದು ಪ್ರತಿಯೊಂದು ಕೂಡ ನಿಮ್ಮ ನ ತೋರಿಸುತ್ತೆ ಅದೀಗ ಟ್ರಾನ್ಸ್ಲೇಟ್ ಕೂಡ ಆಗಿದೆ ಫಸ್ಟ್ಲಿ ನನ್ನ ಈ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಇಷ್ಟು ಬ್ಯೂಟಿಫುಲ್ ಆಗಿ ಇಂಟೆನ್ಸ್ ಆಗಿ ಬರ್ತಿರೋದಕ್ಕೆ ತುಂಬಾ ಕ್ಯಾಂಗ್ಳು ರಿಲೀಸ್ ಆದ್ರೆ ಧಾರಾವಾಹಿ ಮೂಲಕ ನಾನು ಕೂಡ ಆದ್ರೆ ಅದಕ್ಕೊಂದು ವೈಡ್ ರೇಂಜ್ ಇರುತ್ತೆ ಹಾಗಾಗಿ ಜಾಸ್ತಿ ಧಾರಾವಾಹಿ ಮೂಲಕ ನನ್ನ ಗುರುತಿಸ್ತಾರೆ ಆದ್ರೆ ಸಿನಿಮಾ ದಾರಿನಲ್ಲಿ ನಾನು ಪ್ರಯತ್ನ ಮಾಡ್ತಾನೆ ಬಂದಿದ್ದೀನಿ ಸಿನ್ಸ್ ಮೈ ಫಸ್ಟ್ ಫಿಲ್ಮ್ ರಾಜಹಂಸ ಆಗ್ಲೂ ಕೂಡ ರೆಸ್ಪಾನ್ಸ್ ಬಂದಿತ್ತು ಅದಾದ್ರೆ ಟಕ್ಕರ್ ಅಂತ ಒಂದು ಸಿನಿಮಾ ಮಾಡಿದೆ ಕ್ಷಮಿಸಿ ಸಿನಿಮಾ ಖಾತೆಯಲ್ಲಿ ಹಣವಿಲ್ಲ ಆಕ್ಚುಲಿ ಇಲ್ಲ ಇದಾರೆ ಅದರ ಪ್ರೊಡ್ಯೂಸರ್ ಅದೇ ಮೂರನೇ ಸಿನಿಮಾ ಇವತ್ತಷ್ಟೇ ನೈಟ್ ಕರ್ಫ್ಯೂ ರಿಲೀಸ್ ಆಯ್ತು ನಾನ್ ಸಿನಿಮಾ ಕುರ್ಸ್ಕೋಬೇಕು ಅನ್ನೋ ಪ್ರಯತ್ನ ನಿರಂತರವಾಗಿದ್ದೇ ಇದೆ ಆದ್ರೆ ಇದು ಎಲ್ಲೋ ಒಂದ್ ಕಡೆ ಎಡ್ರತೆ ಅಥವಾ ಕುಡ್ಸ್ಕೊಳ್ಳಲ್ಲ ಸಿನಿಮಾ ಚೆನ್ನಾಗಿದೆ ಅಂತ ಆಮೇಲೆ ರಿಪೋರ್ಟ್ ಬರುತ್ತೆ ಅಥವಾ ಯೂಟ್ಯೂಬ್ ಅಲ್ಲಿ ನೋಡ್ತಾರೆ ಟಿವಿ ನೋಡ್ತಾರೆ ನೀವು ಚೆನ್ನಾಗ್ ಮಾಡಿದ್ರಿ ಅಂತಾರೆ ಹಾಗಾಗಿ ಒಂದು ಫುಲ್ ಫ್ಲೇಸ್ಟ್ ಆಗಿ ಕುಡ್ಸ್ಕೊಳಕ್ ತುಂಬಾ ಕಷ್ಟ ಆಗ್ತಾ ಇದೆ ಇನ್ನು ಕೂಡ ಬಟ್ ನನ್ನ ಅನುಭವದ ಪ್ರಕಾರ ಒಂದು ಆ ಇಂಟ್ಯೂಷನ್ ಪ್ರಕಾರ ನನ್ನ ಈ ಐದು ಸಿನಿಮಾದಲ್ಲಿ ಕಂಗಿರು ಸಿನಿಮಾ ನಾನು ಮಾಡಿರೋಂತಹ ಬೆಸ್ಟ್ ಸಿನಿಮಾ ಆಗುತ್ತೆ ಅಂತ ನನಗೆ ತುಂಬಾ ಕಾನ್ಫಿಡೆನ್ಸ್ ಇದೆ ಆದಿತ್ಯ ಸುಮಾರು ವರ್ಷಗಳಿಂದ ಇವ್ರಲ್ಲಿ ಇವ್ರನ್ನ ಬೇರೆ ಬೇರೆ ತರ ನೋಡ್ಬೇಕು ಮಾಸ್ ಹೀರೋ ಆಗಿ ಒಂದೇ ಅಲ್ಲದೆ ಬೇರೆ ಬೇರೆ ತರ ನೋಡ್ಬೇಕು ಅಂತ ಎಷ್ಟೋ ಜನ ಅಭಿಮಾನಿಗಳನ್ನು ಕೊಡ್ತಾರೆ ಅವ್ರನ್ನ ಹತ್ತಿರದಿಂದ ನೋಡಿದಾಗ ಅವರು ಪಕ್ಕಾ ಕನ್ನಡದ ಹುಡುಗ ಅಷ್ಟು ಚಂದದ ಭಾಷೆ ಮೈಸೂರು ಹುಡುಗ ನಾನು ಅವ್ರು ಮೈಸೂರು ಸ್ಯಾಂಡಲ್ ಸೋಪ್ನ ಕೂಡ ಅದನ್ನೇ ಯೂಸ್ ಮಾಡ್ತೀನಿ ಅಷ್ಟು ದೇಸಿ ಇನ್ನೊಂದ್ ಸಿಕ್ಕೇ ಮಾತಾಡಿದೀನಿ ಅವ್ರ ಜೊತೆಗೆ ಅವ್ರ ಅವ್ರ ಬಗ್ಗೆ ನಮಗೆ ಗೊತ್ತೇ ಇರಲ್ಲ ಆತರ ಬಂದು ಇನ್ನೊಂದು ಶೇರ್ ಆಫ್ ಆಗಿ ನಾವ್ ಎಲ್ಲರೂ ನೋಡ್ಬೇಕು ಸಚ್ ಸ್ವೀಟ್ ಪರ್ಸನ್ ಅನ್ನೋದು ನಾವ್ ನೋಡಿರೋದೆಲ್ಲ ಅವ್ರು ಹೊಡಿತಾ ಆ ತರದ್ ಬಂದ್ ಇಮೇಜ್ ನಲ್ಲಿ ಬಟ್ ಅವ್ರ ಜೊತೆಗೆ ಮಾತಾಡಿದಾಗೆ ಗೊತ್ತಾಗೋದು ಎಷ್ಟು ಸಿಂಪಲ್ ವ್ಯಕ್ತಿ ಅಂತ ಸೊ ಈ ಪಾತ್ರಗಳ ಮೂಲಕ ಅವರು ಇನ್ನಷ್ಟು ಕನ್ನಡಿಗರ ಮನ ತಲುಪ್ಬೇಕು ಅಂತ ನನಗನ್ಸುತ್ತೆ ಅಹ್ ಅವ್ರ ಜೊತೆಗೆ ಆಕ್ಟ್ ಮಾಡಿ ನನಗೆ ತುಂಬಾ ಖುಷಿ ಆಯ್ತು ಮತ್ತೆ ತುಂಬ ಕಲಿತೆ ಆ ಸಿನಿಮಾ ಡಿಸಿಪ್ಲಿನ್ ಅವರಿಗೆ ಫ್ಯಾಮಿಲಿಯಿಂದಾನೇ ಬಂದಿದೆ ಅವರ ಅಭಿನಯದಿಂದ ಇರ್ಬೋದು ಅವರ ಹಾವಭಾವದಿಂದ ಇರ್ಬೋದು ಸೆಟಲ್ ಅವ್ರ ಬಿಹೇವಿಯರ್ ಇಂದ ಇರ್ಬೋದು ಪೂರ್ತಿ ಓವರ್ ಆಲ್ ಅವರಿಗೆ ಸಿನಿಮಾ ಅಂದರೆ ಹೇಗೆ ಅನ್ನೋದು ಒಳಗು ಹೊರಗು ಪಕ್ಕ ಗೊತ್ತಿದೆ ಅದಕ್ಕೆ ನಾನು ಇನ್ನೂ ಹೇಳಬೇಕಾಗಿಲ್ಲ ಬಟ್ ನನ್ನ ಅನುಭವ ಕೂಡ ಸೊ ಥ್ಯಾಂಕ್ ಯು ಸೊ ಮಚ್ ಫಾರ್ ಬೀಯಿಂಗ್ ವೆರಿ ಸ್ವೀಟ್ ಅಂಡ್ ಇತ್ತೀಚೆಗಾದಂತಹ ಒಂದು ಅನುಭವನ ಹೇಳ್ಕೊಡ್ತೀನಿ ಸೊ ಅದು ಸರ್ ಜೊತೆಗೆ ಈ ಸಾಂಗ್ ಈ ಸಿನಿಮಾಗೆ ಅವರೇ ಆರಾಧ ಮಾಡಿರೋದು ನಾನು ನೈಟ್ ಮಾಡೋದಕ್ಕೆ ಟಿವಿ ಚಾನಲ್ಗೆ ಹೋಗಿದ್ದಾಗ ನಾನು ಹೇಳ್ತಾ ಇದ್ದೆ ಮನರ್ಷಿ ಮ್ಯಾಮ್ ಮತ್ತೆ ಶ್ರುತಿ ಮ್ಯಾಮ್ ಅವರ ಸಮಯದಲ್ಲಿ ಅವರು ಪೀಕ್ ಅಲ್ಲಿದ್ದಾಗ ಹೀರೋಯಿನ್ಗೋಸ್ಕರ ಸಿನಿಮಾ ಥಿಯೇಟರ್ಗೆ ಹೋಗ್ತಾ ಇದ್ದಿದ್ದ ಕಾಲ ಅದು ಅಷ್ಟು ಅಂದ್ರೆ ಗ್ಲಾಮರ್ ಅಂದ ಅಂತ ಅಲ್ಲ ಅಷ್ಟು ಒಳ್ಳೆ ಪಾತ್ರಗಳಿಂದ ಗ್ಲಾಮರ್ ಜೊತೆಗೆ ಅವರ ಸೌಂದರ್ಯ ಜೊತೆಗೆ ಆ ಪಾತ್ರಗಳಿಂದ ಅವ್ರ ನಿಂದಾಗಿ ಜನಗಳನ್ನ ಸೆಳೀತಾ ಇದ್ರು ಅವರು ಈಗ ಮತ್ತೆ ಆ ಥರದ್ದು ಒಂದು ಸಮಯ ಬರಬೇಕು ಅಂತ ನಾನು ವಿಶ್ ಮಾಡ್ತೀನಿ ಅಂತ ಆ ಶೋ ಕೊನೆಗೆ ಸಾಧು ಸಾಧು ಸರ್ ಕ್ಯಾಂಗ್ರು ಕ್ಯಾಂಗೂರು ಸಿನಿಮಾನ ಅವ್ರು ಮ್ಯೂಸಿಕ್ ಮಾಡೋ ಸಮಯದಲ್ಲಿ ಬಂದು ಪ್ರತ್ಯೇಕವಾಗಿ ಹೇಳಿದ್ರು ರಂಜನಿ ನೀನು ಆ ಕೇಪಬಿಲಿಟಿ ಇದೆ ನೀವು ಒಳ್ಳೊಳ್ಳೆ ಪಾತ್ರಗಳು ಮಾಡ್ಬೇಕು ಈ ಸಿನಿಮಾದಂತೂ ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿದ್ಯಾಂತ ನನ್ನ ಹೊಗಳ್ಕೊಳ್ತಾ ಇದ್ದೀನಿ ಅಂತಲ್ಲ ಬಟ್ ಗೊತ್ತಾಗ್ಬೇಕಲ್ಲ ಜನಕ್ಕೆ ಅಂತ ಹೇಳ್ತಾ ಇದ್ದೀನಿ ಸೊ ಮಚ್ ಸಾಧು ಸರ್ ಕೂಡ ಆ ತರದ್ ಒಂದು ಪರ್ಟಿಕ್ಯುಲರ್ ಆಗಿ ರೆಕಗ್ನೈಸ್ ಮಾಡಿ ಟಿ ವಿ ಚಾನಲ್ ಅಲ್ಲಿ ಎಲ್ರು ಮುಂದೆ ಹೇಳಿದ್ದಕ್ಕೆ ಮತ್ತೆ ಅಷ್ಟು ದೊಡ್ಡ ಹೋಪ್ ನ ಕೊಟ್ಟಾಗ ನಮಗೂ ಕೂಡ ನಮ್ಮ ಅಬಿಲಿಟಿನ ದೊಡ್ಡದಿದೆ ರಿಸ್ಕ್ ತಗೋಬೇಕು ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ ಅಂಡ್